ಅವರೇ, ಆಲ್ the best. ಅದು ಹೆಸರಲ್ಲೇ ಛಲ ಇದೆ. I think ಈ ಛಲದಲ್ಲಿ ಮಾಡ್ತಾರೆ ಈ ಸಿನಿಮಾನ. ಒಳ್ಳೇದಾಗಲಿ, ಜೈ ಹಿಂದ್.
Thank you, thank you so much Shivanna. Geetha ma'am, best wishes ನಿಮ್ಮ ಕಡೆಯಿಂದ ಒಂದು ಲೈನ್ ಏನಾದರೂ ಪ್ಲೀಸ್.
ಎಲ್ಲರಿಗೂ ನಮಸ್ಕಾರ. ಶ್ರೀಕಾಂತ್ ಅವ್ರಿಗೆ ಒಳ್ಳೇದಾಗಲಿ. ಅವರ ಹೊಸ ಚಿತ್ರ ಹಲ್ಕಾ ಅಂತ ಚಿತ್ರತಂಡಕ್ಕೆ ಒಳ್ಳೇದಾಗಲಿ. ಆಮೇಲೆ ಪ್ರಮೋದ್ ಅವ್ರಿಗೆ ಮತ್ತು ಅಮೃತ ಅವ್ರಿಗೂ ಒಳ್ಳೇದಾಗಲಿ. ಎಲ್ಲರಿಗೂ ಒಳ್ಳೆ, ಜ್ಯೋತಿ ಅವ್ರಿಗೆ ಕೂಡ, ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.
ಸರಿ, ಆಮೇಲೆ ಹರಿಕೃಷ್ಣ ಮರ್ತ್ಬಿಟ್ಟಿದ್ವಿ, ಸಾರಿ ಹರಿಕೃಷ್ಣ ಅವರು. ಅವ್ರು ಮ್ಯೂಸಿಕ್ ಮಾಡ್ತಾ ಇದ್ರೆ ಭಾಳ ಖುಷಿಯಾದ ವಿಷಯ. ಹರಿ ಬಗ್ಗೆ ಹೇಳಂಗೆ ಇಲ್ಲ, ಫಸ್ಟ್ ಕ್ಲಾಸ್ ಮಾಡ್ತಾರೆ. ಹಾಗೆ Satya Hegde camera work I think amazing. ಅವರು ಒಂದು ಇದ್ರೇ ಒಂದು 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 ಬೇರೆ ಥರ ಒಂದು ಗಿಮಿಕ್ ಇರುತ್ತೆ ಅದರಲ್ಲಿ. ಆಲ್ the best ಸತ್ಯ. ಹಾಗೂ ರಾಜೀವ್ ಅವರು ಬಂದಿದ್ದಾರೆ, ಅವ್ರಿಗೂ ನಮಸ್ಕಾರ. ಆಮೇಲೆ ನಮ್ಮ ಡಿ ಯೂನಿಟ್ ಮ್ಯಾಕ್ಸ್ ಅವರು ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ಎಲ್ಲರಿಗೂ ಧನ್ಯವಾದ. Thank you all media, thank you, love you all.
Thank you, thank you so much, thank you. Sir, ಒಂದು ಸ್ವಲ್ಪ shooting. Yes, thank you, thank you so much ma'am. ಇದೀಗ ನಮ್ಮ <laughs> ರಾಜುಗೌಡ ಸರ್ ಬೆಸ್ಟ್ ವಿಶಸ್ ಅನ್ನ ಹೇಳ್ತಾರೆ, please sir.
ಹೌದು, ಅಣ್ಣಗೆ ಅನುಭವ ಆಗ್ಯದ ತಾಯಿ ಆಶೀರ್ವಾದದಿಂದ. ಯಾಕೆ HalkaDon Sai Kumar ಫ್ಯಾನ್ ಫಿಲ್ಮ್ಗೆ ಒಳ್ಳೇದಾಗ್ಲಿ. ಯಾಕೆ ನಮಗೆಲ್ಲ ಕರೆದವ್ರು ಯಾರು ಅಂತಂದ್ರೆ Sandalwood ಡ್ಯಾನ್ಸ್ ಶಿವಣ್ಣನ್ ಫ್ಯಾನ್ KP Srikanth ಕರೆದಿದ್ದಣ, ಅದಕ್ಕೆ ಎಲ್ಲರೂ ಓಡೇ ಬಂದಿವಿಲ್ಲ. ಬಹಳ ಅದ್ಭುತ. ಯಾಕಂದ್ರೆ ಇವತ್ತೆಲ್ಲರೂ ಹಿರಿಯರು ಇಲ್ಲಿದ್ರಿ, ತಮ್ಮೆಲ್ಲರ ಆಶೀರ್ವಾದದಿಂದ ಈ ಫಿಲಿಮ್ ಒಳ್ಳೆ ಯಶಸ್ವಿ ಆಗಲಿ, ಸೂಪರ್ ಡೂಪರ್ ಹಿಟ್ ಆಗಲಿ ಮತ್ತು ಕನ್ನಡ ಇಂಡಸ್ಟ್ರಿಗೆ ಇನ್ನೂ ಹೆಚ್ಚಿನ ಒಂದು ಫಿಲಿಮ್ ತೆಗೆಯುವಂಥ ಶಕ್ತಿ KP Srikanth ಅವರಿಗೆ ಆ ದೇವರು ಕೊಡ್ಲಿ ಅಂತ ಹಾರೈಸ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಶಿವಣ್ಣನ ಆಜ್ಞೆಗೆ ಮಾತು ಮುಗಿಸ್ತೇನೆ.
That's so sweet. Thank you, thank you so much once.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ Sai Kumar sir, half century not out. ತುಂಬ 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 ಕಂಗ್ರ್ಯಾಚುಲೇಷನ್ಸ್. ತುಂಬ ಒಳ್ಳೇದು ಮಾಡಲಿ ದೇವ್ರು, ಹೀಗೆ ನಿಮಗೆ ಸಕ್ಸಸ್ ಕೊಡ್ತಾ ಹೋಗಲಿ, ಒಳ್ಳೆ ಆರೋಗ್ಯ ಆಯುಷು ಎಲ್ಲವನ್ನ ಕೊಡಲಿ. ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ.
HalkaDon ಹೆಸರು ಕೇಳಿದಾಗ, ಸಿನಿಮಾ ಹೆಸರು ಕೇಳಿದಾಗ ನನಗೊಂದ್ಸಲ ಹಾ ಹರಿ ಏನು ಅಂತ ಹೇಳಿದ್ದು ನಿಜ. ಆದರೆ ಇದು ಶ್ರೀಕಾಂತ್ ಅವರು ವೀನಸ್ ಎಂಟರ್ಟೈನರ್ಸ್ ಅಲ್ಲಿ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಅಂದಾಗ ಅವರ ಟ್ರ್ಯಾಕ್ ರೆಕಾರ್ಡ್ ಎಲ್ರಿಗೂ ಗೊತ್ತು, ನಮಗೆ ಮಾತ್ರ ಅಲ್ಲ. ದೊಡ್ಡ ದೊಡ್ಡ ಸೂಪರ್ ಹಿಟ್ ಸಿನಿಮಾಗಳನ್ನ ಕೊಟ್ಟಿರುವಂಥ ನಿರ್ಮಾಪಕರು. ಹಾಗಾಗಿ ಯಾವ ಆತಂಕವೂ ಇಲ್ಲ, ಯಾವ ಭಯವೂ ಇಲ್ಲ. ಕಾಂಟೆಂಟ್ ಮೇಲೆ ಕ್ಲಾರಿಟಿ ಇಟ್ಕೊಂಡೇ ಮುಂದೆ ಹೋಗಿರ್ತಾರೆ ಅನ್ನೋ ಭರವಸೆ ಇದೆ. ಆ್ಯಂಡ್ ತುಂಬ ವಿಶ್ವಾಸದಿಂದ, ತುಂಬ ಪ್ರೀತಿಯಿಂದ ಅವ್ರಿಗೆ, VHarikrishna ಅವ್ರಿಗೆ ಇರುವ ಸಂಬಂಧ ಅಪಾರವಾದದ್ದು. ಹಿಂದೆ ಅವ್ರದೇ ಪ್ರೊಡಕ್ಷನ್ ಬಹದ್ದೂರ್, ಭರ್ಜರಿ ಇವೆಲ್ಲರ ಆಡಿಯೋ ರೈಟ್ಸ್ ಡಿಬಿಟ್ಸಲ್ಲಿದೆ. ಈಗ ಮತ್ತೊಮ್ಮೆ after some few years of gap, Covid ಇತ್ಯಾದಿ, ನಾವು ನಮ್ಮ ಸಿನಿಮಾಗಳಲ್ಲಿ ಬ್ಯುಸಿ ಇದ್ವಿ. ಆ ನಂತರ ಈಗ ಮತ್ತೆ ವೀನಸ್ ಎಂಟರ್ಟೈನರ್ಸ್ ಜೊತೆ ಡಿಬೀಟ್ಸ್ ಆಡಿಯೋಗಾಗಿ ಕೈ ಜೋಡಿಸಿದೆ. ನನಗಂತೂ ತುಂಬ ಖುಷಿ ಇದೆ. And we will always walk together. ತುಂಬ ತುಂಬ ಒಳ್ಳೇದಾಗಲಿ ಸರ್. ಸಿನಿಮಾ ಸಕ್ಸಸ್ ತರಲಿ, 4 ರೂಪಾಯಿ ಎಕ್ಸ್ಟ್ರಾ ಲಾಭ ಮಾಡೋ ಹಾಗಾಗಲಿ, which is very important. And ನಿರ್ದೇಶಕರಾದ Chala ಅವರಿಗೆ ಒಳ್ಳೇದಾಗಲಿ. ಪ್ರಮೋದ್ ಫಂಟಾಸ್ಟಿಕ್ ಆ್ಯಕ್ಟರ್. ನಾನು ಹಿಂದೆ ಅವರೇ ಅಭಿನಯಿಸುವ ಪ್ರೀಮಿಯರ್ ಪದ್ಮಿನಿ ಡಿಬೀಟ್ಸ್ ರೈಟ್ಸಲ್ಲೇ ಇದೆ. ತುಂಬ ಒಳ್ಳೆ ಸಿನಿಮಾ, ತುಂಬ ಚೆನ್ನಾಗಿ ಅಭಿನಯಿಸಿದ್ರಿ, ತುಂಬ ಒಳ್ಳೇದಾಗಲಿ. Satya Hegde sir, Hari, Amrutha, so everyone, all the very best, and we are very happy to be associated. Thank you.
Thank you ma'am, thank you so much.